ಮುಖ್ಯ ಆಶಯವೇನೆಂದರೆ ನಮ್ಮ ಸಂವಿಧಾನದ ಬಗ್ಗೆ, ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ನಿಯಮಗಳ ಬಗ್ಗೆ, ಸಂವಿಧಾನದಲ್ಲಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಮತ್ತೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶಯಗಳು, ಆದರ್ಶಗಳು, ತತ್ವಗಳನ್ನ ಜನರಿಗೆ ಪರಿಚಯ ಮಾಡಿಕೊಳ್ಳೋದು, ಸಂವಿಧಾನವನ್ನ ಓದಿ ಅರ್ಥ ಮಾಡಿಕೊಂಡು ಆ ಸಂವಿಧಾನದ ಆಶಯಗಳನ್ನ, ಆದರ್ಶಗಳನ್ನ ತಿಳಿದುಕೊಂಡು ತಮ್ಮ ಜೀವನದಲ್ಲಿ ಪಾಲಿಸಿ ಒಬ್ಬ ಗಣ್ಯ ವ್ಯಕ್ತಿಯಾಗಿ, ಒಬ್ಬ ಸ್ವಾಭಿಮಾನಿ ವ್ಯಕ್ತಿಯಾಗಿ ಬದುಕೋದಕ್ಕೆ ಮಾಡ್ತಕ್ಕಂಥ ಒಂದು ಸಕಲ ದೊಡ್ಡ ಪ್ರಯತ್ನವೇ ಈ ಸಂವಿಧಾನ ಜಾಥಾ ಕಾರ್ಯಕ್ರಮದ ಪ್ರಮುಖವಾಗಿರ್ತಕ್ಕಂಥ ಆಶಯ. ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಯುವ ಜನತೆ, ವಿದ್ಯಾರ್ಥಿಗಳು ಮತ್ತು ಪೋಷಕರಲ್ಲಿ ಸಂವಿಧಾನದ ಬಗ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಒಂದು ಗೌರವ ಭಾವವನ್ನ ವ್ಯಕ್ತಪಡಿಸೋದಕ್ಕೆ ಈ ಒಂದು ವೇದಿಕೆ ಸಹಕಾರಿ ಆಗಲಿ ಅಂತ ಆಶಿಸ್ತಾ ನನ್ನ ಕಾರ್ಯಕ್ರಮದಲ್ಲಿ ನಾಲ್ಕು ಮಾತುಗಳಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಹಿರಿಯರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಸಂವಿಧಾನದ ಒಂದು ಕಾರ್ಯಕ್ರಮದ ಮುಖ್ಯವಾಗಿರ್ತಕ್ಕಂಥ ಆಶಯ ಅಥವಾ ಈ ಜಾಗೃತಿ ಕಾರ್ಯಕ್ರಮದ ಮುಖ್ಯವಾಗಿರ್ತಕ್ಕಂಥ ಆಶಯ ಮತ್ತು ಹಿನ್ನೆಲೆ ಏನಂದ್ರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾರತದ ಸಮಾಜದಲ್ಲಿ ಮೊದಲಿನಿಂದ ಅಸ್ಪೃಶ್ಯತೆ, ಅಮಾನವೀಯತೆ, ಅನಾಗರಿಕತೆ, ತಾರತಮ್ಯ ಮುಂತಾದ ವಿಷಯಗಳಿದ್ವು. ಇಂತಹ ಅಸ್ಪೃಶ್ಯತೆ, ಅಸಮಾನತೆ, ತಾರತಮ್ಯವನ್ನ ಹೋಗಲಾಡಿಸಲು ನಮ್ಮ ಸಮಾಜ ಸುಧಾರಕರು, ಧಾರ್ಮಿಕ ಸುಧಾರಕರು ಮತ್ತು ಅನೇಕ ಹೋರಾಟಗಳು ಮಾಡಿರ್ತಕ್ಕಂಥದ್ದು ದೊಡ್ಡ ಇತಿಹಾಸನೇ ನಮ್ಮ ಕಣ್ಮುಂದೆ ಇದೆ. ಇಂತಹ ತಾರತಮ್ಯ, ಅಸ್ಪೃಶ್ಯತೆ, ಹೋರಾಟಗಳ ಒಂದು ಪ್ರೇರಣೆ ಒಂದು ಮಹತ್ತರವಾಗಿರ್ತಕ್ಕಂಥ ಸಂವಿಧಾನ ರಚನೆ ಆಗೋದಕ್ಕೆ ಪ್ರೇರಣೆ ಆಯಿತು. ಪೋಷಕರ, ಹಿರಿಯರೇ, ನಿಮಗೆಲ್ಲ ಗೊತ್ತಿದೆ, ಈ ಒಂದು ನಮ್ಮ ದೇಶದಲ್ಲಿರ್ತಕ್ಕಂಥ ಸಮಾಜ ಸುಧಾರಕರು, ಧಾರ್ಮಿಕ ಸುಧಾರಕರಾಗಿರ್ತಕ್ಕಂಥ Charvaka, Buddha, Basavanna, doctor B R Ambedkar, Mahatma Gandhi, Nehru, Jyotiba Phule ಕುಟುಂಬದವರು ಆ ಜ್ಯೋತಿಬಾ ಫುಲೆ ಕುಟುಂಬದವರು, ಆಮೇಲೆ ಸರ್ದಾರ್ ವಲ್ಲಭಾಯ್ ಪಟೇಲ್, ಭಗತ್ ಸಿಂಗ್, ನೆಹರು, ಸುಭಾಷ್ ಚಂದ್ರ ಬೋಸ್, ಈ ಎಲ್ಲರ ಪ್ರಯತ್ನದಿಂದ ನಿಮಗೆಲ್ಲ ಗೊತ್ತಿದೆ, ನಮ್ಮ ದೇಶ ಸ್ವತಂತ್ರವೂ ಆಯಿತು ಹಾಗೂ ಗಣರಾಜ್ಯವೂ ಆಯಿತು. ಸಭಿಕರೇ ಹಾಗೂ ಹಿರಿಯರೇ, ನಮಗೂ ನಿಮಗೆಲ್ಲ ತಿಳಿದಿರುವ ಹಾಗೆ ಸೊ ಭಾರತ ದೇಶ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಆಯಿತು. ದೇಶ ಸ್ವತಂತ್ರ ಬಂದ ಸಂದರ್ಭದಲ್ಲಿ ನಮ್ಮ ದೇಶ ಅನೇಕ ಸಮಸ್ಯೆಗಳು ಎದುರಿಸ್ತು. ಸೊ ಒಂದೇನಪ್ಪ ಅಂದ್ರೆ ಪ್ರಮುಖವಾಗಿರ್ತಕ್ಕಂಥದ್ದು ನಿರಾಶ್ರಿತರ ಸಮಸ್ಯೆ, ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ಪ್ರಾಂತ್ಯಗಳ ಪ್ರಾಂತ್ಯಗಳ ವಿಲೀನೀಕರಣ, ಮತ್ತೊಂದು ಮಗದೊಂದು ಬೃಹತ್ತರವಾಗಿರ್ತಕ್ಕಂಥ ಸಮಸ್ಯೆ ಏನಂದ್ರೆ ನಮ್ಮ ದೇಶಕ್ಕೆ ಒಂದು ಕಾನೂನು ಬೇಕಾಯಿತು. ದೇಶವನ್ನು ಆಳೋದಕ್ಕೆ ಬೇಕಾಗಿರ್ತಕ್ಕಂಥ ಕಾನೂನುಗಳ ಸಂಗ್ರಹಣೆ ಬೇಕಾಯಿತು. ಇಂತಹ ಮಹತ್ ಕಾರ್ಯ ಮಾಡಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸೊ ಪ್ರಾಂತ್ಯಗಳ ವಿಲೀನೀಕರಣ ಕಾರ್ಯವನ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಯಶಸ್ವಿ ನಿರ್ವಹಣೆ ಮಾಡ್ತಾರೆ. ಮತ್ತೆ ಭಾರತ ದೇಶದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಜವಾಹರ್ಲಾಲ್ ನೆಹರು ಅವರು ಪ್ರಯತ್ನ ಪಟ್ಟು ಆ ಸಮಸ್ಯೆಗಳು ಹೋಗಲಾಡ್ಸೋಕೆ ಬಹಳಷ್ಟು ಪ್ರಯತ್ನ ಪಡ್ತಾರೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ದೇಶದ ಆಡಳಿತ ನಿರ್ವಹಣೆಗೆ ಬೇಕಾಗಿರ್ತಕ್ಕಂಥ ಒಂದು ದೊಡ್ಡ ವ್ಯವಸ್ಥೆ ಆಗಿರ್ತಕ್ಕಂಥ, ಒಂದು ಬೃಹತ್ ಆಗಿರ್ತಕ್ಕಂಥ, ಒಂದು ವೇದಗಳಿಗೂ ಗ್ರಂಥಗಳಿಗೂ ಧರ್ಮ ಗ್ರಂಥಗಳಿಗೂ ಮಿಗಿಲಾಗಿರ್ತಕ್ಕಂಥ ಬೃಹತ್ತರವಾಗಿರ್ತಕ್ಕಂಥ ಸಂವಿಧಾನವನ್ನು ರಚನೆ ಮಾಡ್ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ವಹಿಸ್ತಾ ಇದೆ. ಸೊ ನಮ್ಮ ಸಂವಿಧಾನದ ರಚನೆಯ ಹಿನ್ನೆಲೆ ಬಗ್ಗೆ ತಿಳ್ಕೊಬೇಕಾದ್ರೆ ನಮಗೂ ನಿಮ್ಗೆಲ್ಲರೂ ತಿಳಿದಿರುವ ಹಾಗೆ ಸೊ ಮೋತಿಲಾಲ್ ನೆಹರೂರವರು ಭಾರತ ದೇಶಕ್ಕೆ ಸಂವಿಧಾನ ರಚನೆ ಮಾಡೋದಕ್ಕೆ ಒಂದು ರಚನಾ ಸಮಿತಿ ಬೇಕು ಅಂತ ಹೇಳಿದ್ರು. ಸೊ ಅದೇ ರೀತಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನ ಆಗುತ್ತೆ ಕರಾಚಿಯಲ್ಲಿ. ಆ ಕರಾಚಿಯಲ್ಲಿ ಆಗ್ತಕ್ಕಂಥ ಅಧಿವೇಶನದಲ್ಲಿ ಸೊ ಭಾರತ ದೇಶಕ್ಕೆ ಸಂವಿಧಾನ ರಚನೆ ಮಾಡಬೇಕು, ಆ ಸಂವಿಧಾನ ರಚನೆ ಸಮಿತಿ ಸಂವಿಧಾನ ರಚನಾ ಸಮಿತಿಯನ್ನ ರಚನೆ ಮಾಡಬೇಕು ಅಂತ ಕರಾಚಿಯಲ್ಲಿ ತೀರ್ಮಾನ ಮಾಡ್ತಾರೆ. ಅದರಂತೆ ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಒಂಬತ್ತನೇ ತಾರೀಕು ಮೊದಲ ಸಭೆ ಸೇರ್ತಾರೆ, ಸಂವಿಧಾನ ರಚನಾ ಸಭೆ. ಆ ಒಂದು ಸಂವಿಧಾನ ರಚನಾ ಸಭೆಗೆ ಸಚ್ಚಿದಾನಂದ ಸಿನ್ಹಾರವರನ್ನ ಆ ಟೆಂಪರರಿಯಾಗಿ ತಾತ್ಕಾಲಿಕವಾಗಿ ಅಧ್ಯಕ್ಷ ನೇಮಕ ಮಾಡ್ತಾರೆ. ತದನಂತರ ಎರಡನೇ ಸಭೆ ಆಗುತ್ತೆ ಎರಡ್ ಹನ್ನೊಂದನೇ ತಾರೀಕು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರು. ಆವತ್ತು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರನ್ನ ಆ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಇಂತಹ ಸಂವಿಧಾನ ರಚನಾ ಸಮಿತಿ ಸುಮಾರು ಇಪ್ಪತ್ತ ಎರಡು ಎರಡು ವರ್ಷ ಹನ್ನೊಂದು ತಿಂಗಳು ಹನ್ನೊಂದು ದಿವಸ ಕೆಲಸ ಮಾಡ್ತಾರೆ. ಸೊ ನೂರ ನಲವತ್ತೈದು ನೂರ ನಲವತ್ತೈದು ದಿನ ಸಭೆಗಳು ಸೇರ್ತಾರೆ, ಹದಿನೈದು ಅಧಿವೇಶನಗಳಾಗುತ್ತೆ, ನೂರ ನಲವತ್ತೈದು ಸಭೆಗಳು ಮಾಡ್ತಾರೆ. ಸೊ ಇದರಲ್ಲಿ ಇಪ್ಪತ್ತೆರಡು ಸಮಿತಿಗಳಿರ್ತವೆ, ಐದು ಉಪ ಸಮಿತಿಗಳಿರ್ತವೆ. ಸಂವಿಧಾನ ರಚನಾ ಸಮಿತಿಯಲ್ಲಿ ಇಪ್ಪತ್ತೆರಡು ಸಮಿತಿಗಳಿರ್ತವೆ, ಐದು ಉಪ ಸಮಿತಿಗಳಿರ್ತವೆ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಸಮಿತಿ ನಿಮಗೆಲ್ಲ ಗೊತ್ತಿದೆ, ಸಂವಿಧಾನದ ಕರಡು ಸಮಿತಿ. ಸಂವಿಧಾನದ ಕರಡು ಸಮಿತಿ ಮಹತ್ತರವಾಗಿರ್ತಕ್ಕಂಥ ಪಾತ್ರ ವಹಿಸುತ್ತೆ. ಈ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರು ನಮಗೂ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಮಹಾನುಭಾವರಾಗಿರ್ತಕ್ಕಂಥ, ಪಂಡಿತರಾಗಿರ್ತಕ್ಕಂಥ, ಬುದ್ಧಿಜೀವಿಗಳು, ಸಮಾಜ ಜೀವಿಗಳಾಗಿರ್ತಕ್ಕಂಥ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇಪ್ಪತ್ತೆರಡು ಸಮಿತಿಗಳು ಐದು ಸಮಿತಿಗಳಿಗಿಂತ ಬಹಳ ಮುಖ್ಯವಾಗಿರ್ತಕ್ಕಂಥ ಸಮಿತಿ ಕರಡು ಸಮಿತಿ. ಈ ಕರಡು ಸಮಿತಿಯ ಅಧ್ಯಕ್ಷರು doctor B R Ambedkar. So ಈ ಸಮಿತಿಯಲ್ಲಿ ಮುನ್ನೂರ ತೊಂಬತ್ತೆಂಟು ಜನ ಸದಸ್ಯರಿರ್ತಾರೆ. ಸೊ ಕೆ ಎಂ ಮುನ್ಷಿ ಇರ್ತಾರೆ, ಜವಾಹರ್ಲಾಲ್ ನೆಹರು ಇರ್ತಾರೆ, ಆಮೇಲೆ ಸಿ ರಾಜಗೋಪಾಲಾಚಾರಿ ಇರ್ತಾರೆ, ಕೆ ಸಿ ರೆಡ್ಡಿ ಇರ್ತಾರೆ, ನಿಜಲಿಂಗಪ್ಪ ಇರ್ತಾರೆ, ಸರೋಜಿನಿ ನಾಯ್ಡು ಇರ್ತಾರೆ. ಈಗ ಅನೇಕ ಹಿರಿಯರು, ಬುದ್ಧಿಜೀವಿಗಳು ಸುಮಾರು ಮುನ್ನೂರ ತೊಂಬತ್ತೆಂಟು ಜನ ಸದಸ್ಯರಿರ್ತಾರೆ. ಅವರು ಮುಖ್ಯವಾಗಿ ಶ್ರಮ ಹಾಕಿದವರು, ನಮ್ಮ ದೇಶಕ್ಕೆ ದೊಡ್ಡ ಗ್ರಂಥ ರಚನೆ ಮಾಡಿಕೊಟ್ಟವರು ನಮ್ಮ ಸಂವಿಧಾನ ಶಿಲ್ಪಿ doctor B R Ambedkar. So ನಮ್ಮ ಸಂವಿಧಾನವನ್ನ ಎರವಲು ಸಮಿತಿ ಅಂತಾನೂ ಕರಿತೀವಿ, ನಿಮ್ಗೆಲ್ಲ ಗೊತ್ತಿದೆ. ಸೊ ಬ್ರಿಟಿಷರು ನಮ್ಮ ಭಾರತ ದೇಶವನ್ನು ಆಳುತ್ತಿದ್ದಾಗ ಸಾವಿರದ ಒಂಬೈನೂರ ಒಂಬತ್ತರ ಕಾಯ್ದೆ ರಚನೆ ಮಾಡಿರ್ತಾರೆ, ಸಾವಿರದ ಒಂಬೈನೂರ ಹತ್ತೊಂಬತ್ತರ ಕಾಯ್ದೆ ರಚನೆ ಮಾಡಿರ್ತಾರೆ, ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆ ರಚನೆ ಮಾಡಿರ್ತಾರೆ. ಸಾವಿರದ ಒಂಬೈನೂರ ಒಂಬತ್ತರ ಕಾಯ್ದೆ, ಹತ್ತೊಂಬತ್ತರ ಕಾಯ್ದೆ ಮತ್ತು ಮೂವತ್ತೈದರ ಕಾಯ್ದೆ ಇರ್ತಕ್ಕಂಥ ಎಲ್ಲ ಉತ್ತಮ ಉತ್ತಮ ಅಂಶಗಳನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಗ್ರಹಣೆ ಮಾಡ್ತಾರೆ. ಮತ್ತೆ ಅಮೆರಿಕದ ಬಿಲ್ ಆಫ್ ರೈಟ್ಸ್ ಇರ್ತಕ್ಕಂಥ ಮುಖ್ಯಾಂಶಗಳು, ಮತ್ತೆ ಬ್ರಿಟನ್ನಿನ ಸಂಸದೀಯ ವ್ಯವಸ್ಥೆ ಇರ್ತಕ್ಕಂಥ ಮುಖ್ಯಾಂಶಗಳನ್ನ, ಮತ್ತೆ ಐರ್ಲೆಂಡಿನ ರಾಜ್ಯ ನಿರ್ದೇಶಕ ತತ್ವಗಳು ತಗೊಂಡು ಒಂದು ಬೃಹದಾಕಾರವಾಗಿರ್ತಕ್ಕಂಥ ದೊಡ್ಡ ಸಂವಿಧಾನವನ್ನು ರಚನೆ ಮಾಡ್ತಾರೆ doctor B R Ambedkar. So ಈ ಸಂವಿಧಾನದಲ್ಲಿ ಒಂದು ಲಕ್ಷ ಹದಿನೇಳು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಆಂಗ್ಲ ಪದಗಳಿದ್ದಾವೆ. ಸೊ ಈ ಸಂವಿಧಾನ ಆಂಗ್ಲ ಭಾಷೆ ಮತ್ತು ಹಿಂದಿ ಭಾಷೆಯಲ್ಲಿದೆ. ಇದು ನಮ್ಮ ಸಂಸತ್ತಲ್ಲಿ ಯಾವುದೇ ರೀತಿ ಹಾಳಾಗಬಾರ್ದು ಅಂತೇಳಿ, ಬ್ಯಾಕ್ಟೀರಿಯಾಗಳಿಂದೆಲ್ಲ ಹಾಳಾಗಬಾರ್ದು, ಮೂಲ ಸಂವಿಧಾನಕ್ಕೆ ಧಕ್ಕೆ ಆಗ್ಬಾರ್ದು ಅಂತೇಳಿ ನಮ್ಮ ಸಂಸತ್ತಲ್ಲಿ ಹೀಲಿಯಂ ಎಂಬತಕ್ಕಂಥ ಒಂದು ರಾಸಾಯನಿಕ ವಸ್ತು ಹಾಕಿ ಅಂತಹ ಬೃಹತ್ ಸಂವಿಧಾನ ರಕ್ಷಣೆ ಮಾಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ಘನ ಸರ್ಕಾರ ಗೌರವವನ್ನು ವ್ಯಕ್ತಪಡಿಸಿದೆ. ಸೊ ಈ ಒಂದು ಪ್ರಸ್ತುತ ಸಂದರ್ಭದಲ್ಲಿ ನಿಮ್ಗೆ ತಿಳಿಸ್ಪಡಿಸೋದು ಏನಂದರೆ, ಇಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಈ ಒಂದು ದೊಡ್ಡ ಸಂವಿಧಾನ ರಚನೆ ಮಾಡಿ ನಮ್ಮ ದೇಶಕ್ಕೆ ಕೊಟ್ಟಿದ್ದು ಯಾವಾಗ ಅಂತ ಹೇಳಿದ್ರೆ, ಅವಾಗಲೇ ಹೇಳಿದೆ, ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ಶ್ರಮ ಹಾಕಿ ಬೃಹತ್ ಸಂವಿಧಾನವನ್ನ ನಮ್ಮ ಭಾರತ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ನಮ್ಮ ಸಂವಿಧಾನವನ್ನು ನಾವು ಅಂಗೀಕರಣ ಮಾಡಿದ್ವಿ. ಆದ್ರೆ ಜಾರಿಗೆ ಬಂದಿದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ನಮ್ಮ ಸಂವಿಧಾನವನ್ನ ಜಾರಿಗೆ ತರಲಾಗಿದೆ. ಸೊ ಈ ಸಂವಿಧಾನದಲ್ಲಿ ನಮಗೂ ನಿಮಗೂ ಅನೇಕ ಹಕ್ಕುಗಳನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಸೊ ನಮ್ಮ ಸಂವಿಧಾನದಲ್ಲಿ ಮುಖ್ಯವಾಗಿ ನಿಮ್ಗೆಲ್ಲ ತಿಳಿದಿರುವ ಹಾಗೆ ಆರು ಹಕ್ಕುಗಳಿವೆ.
ಹನ್ನೊಂದು ಕರ್ತವ್ಯಗಳಿವೆ ಮತ್ತೆ ಹದಿನಾಲ್ಕು ರಾಜ್ಯ ನಿರ್ದೇಶಕ ತತ್ವಗಳಿವೆ. ಆರು ಹಕ್ಕುಗಳು, ಹನ್ನೊಂದು ಕರ್ತವ್ಯಗಳು ಮತ್ತು ಹದಿನಾಲ್ಕು ರಾಜ್ಯ ನಿರ್ದೇಶಕ ತತ್ವಗಳು. ಸೊ ಹಿರಿಯರೇ, ನಮ್ಮ ಸಂವಿಧಾನದ ಒಂದು ಮೂಲ ಆಶಯ ಏನಪ್ಪಾ ಅಂದ್ರೆ ಸಮಾನತೆಯ ಹಕ್ಕು. ಪ್ರತಿಯೊಬ್ಬರು ಸಹ, ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ನಮ್ಮ ದೇಶದಲ್ಲಿ ಗೌರವಯುತವಾಗಿ ಒಬ್ಬ ಸ್ವಾಭಿಮಾನಿಯಾಗಿ ಬದುಕಬೇಕಾದ್ರೆ ನಮಗೆ ಸಮಾನತೆ ಬೇಕು. ಅಂದ್ರೆ ಯಾವುದೇ ವ್ಯಕ್ತಿ ಇರ್ಬೋದು, ಸಮಾಜದಲ್ಲಿ ಯಾವುದೇ ಲಿಂಗ ಭೇದ, ಯಾವುದೇ ಜಾತಿ ಭೇದ, ಯಾವುದೇ ಮತಭೇದ, ಯಾವುದೇ ಧರ್ಮ ಭೇದ ಅಥವಾ ಅವನು ಹುಟ್ಟಿದ ಜನ್ಮಸ್ಥಳದ ಆಧಾರದ ಮೇಲೆ ಯಾವುದೇ ರೀತಿಯ ಭೇದ ಭಾವಗಳು ಮಾಡಬಾರದು. ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಮನುಷ್ಯನೂ ಸಹ ಸಮಾಜದಲ್ಲಿ ಒಂದು ಸಮಾನತೆಯಾಗಿರ್ತಕ್ಕಂಥ, ಸಮಾನವಾಗಿರ್ತಕ್ಕಂಥ ಒಂದು ಅನುಭವಿಸ್ಬೇಕು, ಸಮಾನತೆಯನ್ನು ಅನುಭವಿಸ್ಬೇಕು ಅಂತೇಳಿ ಸಮಾನತೆ ಹಕ್ಕನ್ನು ಬರೆದಿದ್ದಾರೆ ಡಾಕ್ಟರ್ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನದಲ್ಲಿ. ಅಂದ್ರೆ ಅರ್ಥ ಏನು ಅಂದ್ರೆ, ಯಾವುದೇ ಒಂದು ಸಾರ್ವಜನಿಕ ಹೋಟೆಲ್ ಇರಲಿ.
ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಬಂಧುಗಳೇ. ಈ ಒಂದು ವಿಷಯ ಪ್ರಾರಂಭ ಆಗುತ್ತೆ. ಗ್ರಾಮದ ಎಲ್ಲ ನಾಗರಿಕ ಬಂಧುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕಂತ ತಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ ಬಂಧುಗಳೇ.
ಪ್ರಜೆಗಳಾದ ನಾವೆಲ್ಲರೂ ಕೂಡ ಸಂವಿಧಾನದ ಅಡಿಯಲ್ಲಿ ಈಗೆಲ್ಲ ಬದುಕನ್ನ, ಸ್ವೇಚ್ಛೆ ಬದುಕನ್ನ ಕಟ್ಟಿ ಕಾರ್ಯಕ್ರಮ. ಭಾರತದ ಎಲ್ಲಾ ಪ್ರಜೆಗಳಾದಂತಹ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನ ಪಡಿಸ್ಕೋಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ಕೋನಪ್ಪಲ್ಲಿ ಗ್ರಾಮದ ಸಮಸ್ತ ನಾಗರಿಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಜನರಾಗಬೇಕಾಗಿ ಕೋರ್ತಾ ಇದ್ದೀನಿ. ಕಾರಣ, ಭಾರತದ ಸಂವಿಧಾನ ಕೇವಲ ಒಬ್ಬ ವ್ಯಕ್ತಿ, ಒಂದು ಜನಾಂಗ, ಒಂದು ವರ್ಗ ಮಾತ್ರ ಸೀಮಿತ ಅಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಭದ್ರ ಬುನಾದಿಯಾಗಿ ಮೆರೆದಿರುವಂತಹ ಹಾಗೂ ರಕ್ಷಾ ಕವಚವಾಗಿರುವಂತಹ ಸಂವಿಧಾನ ಸರಿ ಸಮಾನವಾಗಿ ಕಾಣುವಂತಹ ವೇದಿಕೆ. ಈ ಒಂದು ವೇದಿಕೆಯನ್ನ ಗ್ರಾಮ ಪಂಚಾಯಿತಿಯು ಆಯೋಜನೆ ಮಾಡಿದ್ದು, ತಾವೆಲ್ಲರೂ ಕೂಡ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಸಂವಿಧಾನದ ಆಶಯಗಳನ್ನ ಅರಿತುಕೊಂಡು ಸಾಮರಸ್ಯದ.